ಜ್ಯೋತಿಷ್ಯದಲ್ಲಿ ಎರಡನೇ ಭಾವ ಧನಭಾವ. ವೇದ ಜ್ಯೋತಿಷ್ಯದಲ್ಲಿ ಎರಡನೇ ಭಾವವನ್ನು ಸಾಮಾನ್ಯವಾಗಿ ಧನ ಭಾವ ಅಥವಾ ಧನ ಸ್ಥಾನ ಎಂದು ಕರೆಯುತ್ತಾರೆ. ಇದು ವ್ಯಕ್ತಿಯ ಆಸ್ತಿ ಸಂಪತ್ತು, ಆರ್ಥಿಕ ಸಂಪನ್ಮೂಲಗಳು, ವಸ್ತುನಿಷ್ಠ ಭದ್ರತೆ ಮತ್ತು ವೈಯಕ್ತಿಕ ಮೌಲ್ಯಗಳನ್ನು ಪ್ರತಿನಿಧಿಸುತ್ತದೆ. ಕೇವಲ ಹಣ, ಬಂಗಾರ, ಹೂಡಿಕೆಗಳು ಅಥವಾ ವಂಶಪಾರಂಪರ್ಯದ ಆಸ್ತಿಯಷ್ಟೇ ಅಲ್ಲ, ಬಾಲ್ಯದಲ್ಲಿ ರೂಪುಗೊಂಡ ನೈತಿಕತೆ, ಕುಟುಂಬದ ಸಂಪತ್ತು, ಸ್ವಮೌಲ್ಯ ಹಾಗೂ ಸಂಪತ್ತಿನ ನಿರ್ವಹಣೆಯ ಶೈಲಿಯನ್ನು ಇದು ಸೂಚಿಸುತ್ತದೆ. ಆರ್ಥಿಕ ಮತ್ತು ಭೌತಿಕ ಸಂಪತ್ತು, ಆದಾಯ, ಆಸ್ತಿ ವೃದ್ಧಿ, ಉಳಿವು, ಸಾಲ ನಿರ್ವಹಣೆ ಮತ್ತು ಆರ್ಥಿಕ ಸ್ಥಿತಿಸ್ಥಾಪಕತೆ ಈ ಭಾವದ ಅಧೀನದಲ್ಲಿವೆ. ಶುಭಗ್ರಹಗಳ ಪ್ರಭಾವವಿದ್ದರೆ ಸಮೃದ್ಧಿ ಹಾಗೂ ಐಶ್ವರ್ಯ ಲಭಿಸುವ ಸಾಧ್ಯತೆ ಹೆಚ್ಚು. ಸಮೀಪದ ಕುಟುಂಬ, ಸಂಬಂಧಿಕರು ಹಾಗೂ ಬಾಲ್ಯದ ಪರಿಸರವನ್ನು ಈ ಭಾವ ಪ್ರಾತಿನಿಧ್ಯ ಮಾಡುತ್ತದೆ. ಕುಟುಂಬದಿಂದ ಬಂದ ಮೌಲ್ಯಗಳು ಹಾಗೂ ಬೆಂಬಲವೂ ಇದರ ವ್ಯಾಪ್ತಿಗೆ ಸೇರುತ್ತವೆ. ಧನದಾಚೆಯಾಗಿ ಜೀವನದಲ್ಲಿ ಯಾವುದು ಮುಖ್ಯವೆಂಬ ಅರಿವು, ನೈತಿಕತೆ ಹಾಗೂ ಸ್ವಾಭಿಮಾನವನ್ನು ಬಿಂಬಿಸುತ್ತದೆ. ವಾಕ್ಚಾತುರ್ಯ, ಶಬ್ದದ ಸೌಂದರ್ಯ, ಧ್ವನಿಯ ಗುಣಮಟ್ಟ ಎರಡನೇ ಭಾವಕ್ಕೆ ಸಂಬಂಧಿಸಿದೆ. ಶುಕ್ರ ಅಥವಾ ಬುಧ ಇಲ್ಲಿದ್ದರೆ ಆಕರ್ಷಕ ಮಾತು ಮತ್ತು ಮಧುರ ಧ್ವನಿ ದೊರಕಬಹುದು. ಮುಖದ ಮುಖ್ಯ ಅಂಗಗಳು ಕಣ್ಣು, ಬಾಯಿ, ಗಂಟಲು, ಗಲ್ಲ, ಹನುವು, ಮೂಖು, ಹಲ್ಲು, ನಾಲಿಗೆ ಈ ಭಾವದ ನಿಯಂತ್ರಣದಲ್ಲಿವೆ. ಇಲ್ಲಿ ಅಶುಭ ಸ್ಥಿತಿ ಆರೋಗ್ಯ ಸಮಸ್ಯೆ ತರುವ ಸಾಧ್ಯತೆಯಿದೆ. ಗ್ರಹ ಪ್ರಭಾವ: ಶುಕ್ರ ಐಶ್ವರ್ಯ, ಕಲಾರಸಿಕೆ, ಆರಾಮ, ಅಶುಭ ಸ್ಥಿತಿಯಲ್ಲಿ ಅತಿಖರ್ಚು. ಮಂಗಳ ಶ್ರಮಶೀಲತೆ ಮತ್ತು ಉತ್ಸಾಹದಿಂದಲೂ ಸಂಪಾದನೆ, ದುರ್ಬಲ ಸ್ಥಿತಿಯಲ್ಲಿ ಕೋಪ. ಬುಧ ಬುದ್ಧಿವಂತಿಕೆ, ವಾಣಿಜ್ಯ ಜಾಣ್ಮೆ, ಬರವಣಿಗೆ ಅಥವಾ ವ್ಯಾಪಾರ ಯಶಸ್ಸು. ಶನಿ ನಿಧಾನವಾಗಿ ಧನ ಏರಿಕೆ, ಶ್ರಮಪಟ್ಟು ಗಳಿಕೆ, ವಿಳಂಬ ಅಥವಾ ಅಸಮಾಧಾನ. ರಾಹು ಅಪ್ರತೀಕ್ಷಿತ ಲಾಭ, ಖರ್ಚು ನಿಯಂತ್ರಣ ಆಗ. ಎರಡನೇ ಭಾವವು ವ್ಯಕ್ತಿಯ ಆದಾಯ, ಸಂಪತ್ತು, ಕುಟುಂಬ ಸಂಬಂಧ, ಮಾತಿನ ಶೈಲಿ ಮತ್ತು ಬಾಲ್ಯದಲ್ಲಿ ಬೆಳೆದ ಮೌಲ್ಯಗಳನ್ನು ಪ್ರತಿಬಿಂಬಿಸುವ ಮುಖ್ಯ ಸ್ಥಾನದಾಗಿದೆ. ಭೌತಿಕ ಭದ್ರತೆ ಜೊತೆಗೆ ನೈತಿಕ ಮತ್ತು ಭಾವನಾತ್ಮಕ ನೆಲೆಯಲ್ಲಿ ಇದು ವ್ಯಕ್ತಿಯ ಬದುಕಿನಲ್ಲಿ ಗಾಢವಾದ ಪ್ರಭಾವ ಬೀರುತ್ತದೆ.